ರಸ್ತೆ ಮೇಲ್ಗಡೆ ನಾವು ನೋಡ್ತಾ ಇದ್ದೀವಿ ಎಷ್ಟು ಜನ ವಾಪಸ್ ಆಗ್ತಾ ಇದ್ದಾರೆ. ಬಟ್ ಎಲ್ಲರೂ ಕೂಡ ತೂರಾಡ್ಕೊಂಡು ಮನೆಗೆ ಹೋಗ್ತಾ ಇದ್ದಾರೆ. ಬಟ್ ಎಲ್ಲರೂ ಕೂಡ ಸೇಫಾಗಿ ಮನೆ ಸೇರಲಿ ಅಷ್ಟೇ ನಾವು ಹೇಳೋದು. ಈಗಾಗಲೇ ಎಲ್ಲ ಕಡೆ 1 ಗಂಟೆ ಆಗಿರುವಂಥ ಕಾರಣಕ್ಕಾಗಿ ಆಲ್ಮೋಸ್ಟ್ ಎಲ್ಲ ಪಬ್, ಬಾರ್ ಆ್ಯಂಡ್ ರೆಸ್ಟೋರೆಂಟ್ಗಳು ಕ್ಲೋಸ್ ಆಗುತ್ತೆ 1 ಗಂಟೆಗೆ. ಪೊಲೀಸ್ ಇಲಾಖೆಯೇ ಗೈಡ್ಲೈನ್ಸ್ ನೀಡಿಬಿಟ್ಟಿದೆ, 1 ಗಂಟೆ ಕ್ಲೋಸ್ ಆಗಲೇಬೇಕು ಅಂತ. ಹೀಗಾಗಿ ಇನ್ನು ಮುಂದೆ ಯಾವುದೇ ರೀತಿ ಅಲ್ಲಿ ಇರೋದಕ್ಕೆ ಸಾಧ್ಯವಾಗೋದಿಲ್ಲ. ಮತ್ತು ಈ ರೋಡ್ಗಳಲ್ಲೆಲ್ಲ ಏನು ಕಿಕ್ಕಿರಿದು ಜನ ತುಂಬಿದ್ರು ಅವರೆಲ್ಲರೂ ಕೂಡ ಅವರು ವಾಪಸ್ ಆಗ್ತಾ ಇದ್ದಾರೆ. ಹೀಗಾಗಿ ಅವರನ್ನೆಲ್ಲರೂ ಕೂಡ ಸೇಫಾಗಿ ಕಳಿಸುವಂಥ ಜವಾಬ್ದಾರಿಯನ್ನ ಪೊಲೀಸರು ನಿಭಾಯಿಸ್ತಾ ಇದ್ದಾರೆ. ನೋಡಿ, ದೃಶ್ಯಗಳನ್ನು ನೋಡ್ತಾ ಇದ್ದೀವಿ, ಎಲ್ಲರೂ ಕೂಡ ಮನೆಗೆ ತೆರಳುತ್ತಿದ್ದಾರೆ.
ಹೀಲ್ಸ್ಗಳು ಬರುವಾಗ ಕಾಲಲ್ಲಿರುತ್ತೆ, ಮತ್ತು ವಾಪಸ್ ಹೋಗುವಾಗ ಕೈಯಲ್ಲಿ ಆ ಬ್ಯಾಲೆನ್ಸ್ ಸಿಗಲ್ಲ ಅಂತ.
ಹೋಗುವ ಕೈಯಲ್ಲಿರುತ್ತೆ.
ಸೊ ಹಂಗಾಗಿ ನೋಡಿ ಹೇಗೆ ಕಷ್ಟಪಟ್ಟು ನಡೀತಾ ಇದ್ದಾರೆ ಅಂತ. ಸ್ಪೆಷಲಿ ಹೆಣ್ಮಕ್ಳು ತುಂಬಾ ಚೆನ್ನಾಗಿ ಡ್ರೆಸ್ಅಪ್ ಮಾಡ್ಕೊಂಡು ಬಂದಿರ್ತಾರೆ, ಮ್ಯಾಚಿಂಗ್ ಹೀಲ್ಸು, ಕಾಸ್ಟ್ಯೂಮ್ಸು ಎಲ್ಲ ಇರುತ್ತೆ. ಬಟ್ ವಾಪಸ್ ಹೋಗುವಾಗ ಕಷ್ಟ ಆಗುತ್ತೆ ಅವೆಲ್ಲವನ್ನು ಕೂಡ ಮೇಂಟೈನ್ ಮಾಡೋದಕ್ಕೆ. ಸೊ ಹೈ ಹೀಲ್ಸ್ಗಳು ಹಾಕೊಂಡಿರೋರು ಕೈಯಲ್ಲಿ ಇಟ್ಕೊಂಡಿರ್ತಾರೆ. ಅವ್ರು ಎನಿವೇ ಸೇಫಾಗಿ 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 ಹೋಗಿ. ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ ಇದ್ದೀವಿ, ನಿಮ್ಮ ಒಂದು ಸೇಫ್ಟಿನ ದಯವಿಟ್ಟು ಗಮನದಲ್ಲಿಟ್ಕೊಳ್ಳಿ. ಸ್ನೇಹಿತರ ಜೊತೆಯಾಗಿ ಬಂದವರು, ಫ್ಯಾಮಿಲಿ ಜೊತೆಯಾಗಿ ಬಂದವರು ಜೊತೆಯಾಗಿ ವಾಪಸ್ ಹೋಗಿ ಖುಷಿ ಖುಷಿಯಾಗಿ. 2026 ಖುಷಿ ನೆನಪುಗಳ ಜೊತೆಗೆ ಮನೆಗೆ ಹೋಗ್ಬೇಕು ಅಂತ ಹೇಳಿದ್ರೆ ಯಾವ ಸಮಸ್ಯೆನೂ ನಿಮಗೆ ಆನ್ the way ಆಗಬಾರ್ದು. ಸೊ ಆ ರೀತಿಯಾಗಿ ನಿಮ್ಮ ಜವಾಬ್ದಾರಿನ ನೀವೇ ತಗೋಬೇಕಾಗತ್ತೆ. ಇಲ್ಲ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಈಗಲೂ ಕೂಡ ಫೀಲ್ಡಲ್ಲಿ ನಿಂತು ಕೆಲಸ ಮಾಡ್ತಾ ಇದ್ದಾರೆ ಪೊಲೀಸ್ ಸಿಬ್ಬಂದಿ. ದೃಶ್ಯದಲ್ಲಿ ತೋರಿಸ್ತಾ ಇದ್ದೀವಿ ನಾವು, ಎಲ್ಲಾ ಕಡೆನೂ ಕೂಡ ಹೆಚ್ಚುವರಿ ಪೊಲೀಸ್ ಸಿಬ್ಬಂದಿಯನ್ನ ನಿಯೋಜನೆ ಮಾಡಿದ್ದಾರೆ. ಸಾವಿರಾರು ಜನ ಇದ್ದಾರೆ ನಿಮ್ಗೆ ಅಸಿಸ್ಟ್ ಮಾಡೋದಕ್ಕೆ, ನೀವು ನಿಮ್ಮ ಸೇಫ್ಟಿಗೋಸ್ಕರ ಇರೋದು. ಸೊ ಅವರ ಅಸಿಸ್ಟೆನ್ಸ್ ಅನ್ನ ಪಡಿಬೋದು, ಮಾಹಿತಿ ಪಡ್ಕೋಬೋದು. ಮೆಟ್ರೋ ಎಷ್ಟು ಗಂಟೆಗಿದೆ, ಯಾವ ರೂಟಿಗೆ ಹೋಗೋರಿಗೆ ಯಾವ ಟೈಮಿಂಗ್ ಇದೆ, ಇದೇನಾದ್ರೂ ಕನ್ಫ್ಯೂಷನ್ಸ್ ಇದ್ರೆ ದಯವಿಟ್ಟು ಅಲ್ಲಿರುವಂಥ ಪೊಲೀಸ್ ಅಧಿಕಾರಿಗಳ ಜೊತೆ ಕೇಳಿ, ಅವ್ರು ನಿಮ್ಗೆ ಗೈಡ್ ಮಾಡ್ತಾರೆ. ಈವನ್ BMTC ಹೆಚ್ಚುವರಿ ಬಸ್ಗಳಿದಾವೆ, ಸಮಯ ಕೂಡ ವಿಸ್ತರಣೆಯಾಗಿದೆ. ಸೊ ನಿಮ್ ರೂಟ್ಗೆ ಬಸ್ನ ವ್ಯವಸ್ಥೆ ಇದೆ ಅಂತ ಹೇಳಿದ್ರೆ ದಯವಿಟ್ಟು ಆ ಸಮಯದಲ್ಲಿ ಕ್ಯಾಚ್ ಅಪ್ ಮಾಡೋದಕ್ಕೆ ಪ್ರಯತ್ನ ಪಡಿ. ಸೊ 3 ಗಂಟೆಯವರೆಗೂ ಕೂಡ ಮೆಟ್ರೋ ಅಂತೂ ಇದ್ದೇ ಇರುತ್ತೆ, ಹೋಗ್ಬೋದು ನೀವು. ಮೆಟ್ರೋ ಸ್ಟೇಷನ್ ತಲುಪೋದಕ್ಕೆ ಸಮಸ್ಯೆ ಆದರೆ ಅದನ್ನು ಕೂಡ ಹೇಳ್ಕೊಳ್ಳಿ. ಆಗ್ಲೇ ಹೇಳ್ದಾಗೆ ಆನ್ಲೈನ್ ಸೇವೆಗಳ ಜೊತೆಗೆ ಟೈ ಅಪ್ ಆಗಿದೆ. ಪೊಲೀಸರು ಅವರ ಜೊತೆಯಾಗಿ ನಿಂತು ಇವತ್ತು ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಆಟೋ, ಕ್ಯಾಬ್ಗಳು ಇವುಗಳ ವ್ಯವಸ್ಥೆಯನ್ನ ಮಾಡಿಕೊಡ್ತಾರೆ. ಸೊ ಅತಿಯಾಗಿ ನಶೆ ಏರಿದೆ ಅಂತ ಹೇಳಿದ್ರೆ ಡ್ರೈವಿಂಗ್ ಅನ್ನ ಖಂಡಿತವಾಗಿಯೂ ಮಾಡೋದಕ್ಕೆ ಹೋಗ್ಬೇಡಿ. ನಿಮ್ಮ ಸೇಫ್ಟಿ ಎಲ್ಲರ ಫಸ್ಟ್ ಪ್ರಯಾರಿಟಿ.
ನೋಡಿ, MG ರೋಡ್ನ ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ಅಲ್ಲಿ ಲಾಠಿ ಚಾರ್ಜ್ ಆಗ್ತಾ ಇದೆ. ನಾವು ಇಂಥದ್ದೇ ಘಟನೆಗಳಾಗಬಾರ್ದು ಅಂತ ಹೇಳ್ತಾ ಇದ್ವಿ. ಯಾಕೆಂದ್ರೆ ನಿಮ್ಮ ಜವಾಬ್ದಾರಿ ಕೂಡ ಇದೆ ಅಂತ ಲಘುವಾಗಿ ಅಂದ್ರೆ ಹೌದು, ಅಂದ್ರೆ ಮನೆಗೆ ಬೇಗ ಬೇಗ ಹೋಗಿ, ಯಾಕೆಂದ್ರೆ ತುಂಬಾ ಟೈಮ್ ಆಗ್ತಾ ಇದೆ, 1 ಗಂಟೆ ಆಗೋಗಿದೆ.
ಅಂದ್ರೆ ಲಘುವಾಗಿ ಹೋಗಿ ಅಂತ. ಹಾ ಹಾ ಹೌದು
ಕೆಲವರು ತುಂಬಾ ನಿಧಾನವಾಗಿ ಅದು ಯಾಕೋ ಏನೋ ಮತ್ತೆ ಅಲ್ಲಿ ಸುಮ್ಮನೆ ನಿಂತ್ಕೊಳ್ಳೋದು ಆ ರೀತಿ ಎಲ್ಲ ಮಾಡ್ತಾ ಇದ್ದಾರೆ. ಹಾಗಾಗಿ ಅಂಥವರಿಗೆ ಮನೆ ಕಳಿಸುವಂತಹ ಕೆಲಸವನ್ನ ಪೊಲೀಸರು ಮಾಡ್ತಾ ಇದ್ದಾರೆ. MG ರೋಡಲ್ಲೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಸೇರಿರುವಂತಹ ಕಾರಣಕ್ಕಾಗಿ ಬೇಗ ಬೇಗ ಮನೆಗೆ ತೆರಳಿ ಅಂತ ಹೇಳಿ. ಯಾಕೆಂದ್ರೆ ಪೊಲೀಸರು ತುಂಬಾ ನಿನ್ನೆಯಿಂದ ನಾವು ನೋಡ್ತಾ ಇದ್ದೀವಿ, ಎಲ್ಲ ಕಡೆ ಆ ಬ್ಯಾರಿಗೇಡ್ಗಳನ್ನ ಅಳವಡಿಸೋದಾಗಿರ್ಬೋದು, ಮತ್ತೆ ಎಲ್ಲೆಲ್ಲಿ ಪ್ರೊಟೆಕ್ಷನ್ ಅನ್ನ ಹೆಚ್ಚಿದಾಗಿ ಕೊಡಬೇಕು, ಎಲ್ಲೆಲ್ಲಿ ನಿಂತ್ಕೋಬೇಕು, ಎಷ್ಟು ಜನ ಇರಬೇಕು, ಮಹಿಳಾ ಸಿಬ್ಬಂದಿಗಳಿಂದ ಹಿಡಿದು ಪ್ರತಿಯೊಬ್ಬ ಪೊಲೀಸ್ ಇಲಾಖೆಯ ಸಿಬ್ಬಂದಿ ಕೂಡ ಅಲ್ಲಿ ನೆರೆದಿದ್ದಾರೆ.
ಹೌದು
ಅವರು ಕೂಡ ಮನೆಗೆ ಹೋಗಬೇಕು, ಅವ್ರದ್ದು ನೈಟ್ ಶಿಫ್ಟ್ ಅಲ್ಲಿ ಇರ್ತಾರೆ. ಬೇಗ ಬೇಗ ಇದೆಲ್ಲ ಎಲ್ಲರನ್ನ ಸೇಫ್ ಆಗಿ ಕಳಿಸಿದ್ರೆ ಅವರಿಗೊಂದು ನೆಮ್ಮದಿ. ಈಗ ಇಷ್ಟೆಲ್ಲ ಪ್ಲಾನ್ ಮಾಡ್ಕೊಂಡಿದ್ದು ಅಥವಾ ಇಷ್ಟೆಲ್ಲ ತಯಾರಿಯನ್ನ ಮಾಡ್ಕೊಂಡಿದ್ದು ಕೊನೆಗೆ ಏನಾದ್ರೂ ಒಂದು ಸಣ್ಣ ಪುಟ್ಟ ಗಲಾಟೆ ಆಗೋದು ಅಥವಾ ಅಹಿತಕರ ಘಟನೆಗಳು ನಡೆಯೋದು ಇಂಥದ್ದೆಲ್ಲ ಆಗ್ಬಾರ್ದು ಅನ್ನುವಂತಹ ಕಾರಣಕ್ಕಾಗಿ ಬೇಗ ಬೇಗ ಮನೆಗೆ ತೆರಳಿ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಈಗ ಟೈಮ್ ಹೋದಾಗೂ ಕೂಡ ಮುಂದೆ ಬಸ್ಸಿನ ವ್ಯವಸ್ಥೆ ಸಿಗುತ್ತೋ ಇಲ್ವೋ, ಅಥವಾ ಮೆಟ್ರೋದಲ್ಲಿ ಬಂದವ್ರಿಗೆ ಸಾಧ್ಯವಾಗುತ್ತೋ ಇಲ್ವೋ, ಈಗ ನಶೆಯಲ್ಲಿರುವಂತಹ ಕಾರಣಕ್ಕಾಗಿ ಅವರವರೇ ಡ್ರೈವಿಂಗ್ ಮಾಡ್ಕೊಳ್ಳೋಕೆ ಕೂಡ ಆಗೋದಿಲ್ಲ.
ಹೌದು
ಹೀಗಾಗಿ ಬೇಗ ಬೇಗ ಎಲ್ಲರನ್ನ ಕೂಡ ಕಳಿಸುವಂತಹ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. MG road, Brigade road, ಹಾಗೆ ಚರ್ಚ್ ಸ್ಟ್ರೀಟ್, ಕೋರಮಂಗಲ ಮತ್ತೆ ಹಲವು ಕಡೆಗಳಲ್ಲಿ, ಇಂದಿರಾನಗರ ಸೇರಿದಂತೆ ಹಲವು ಕಡೆಗಳಲ್ಲಿ ರಸ್ತೆ ತುಂಬೆಲ್ಲ ಜನ ಸೇರಿದ್ದಾರೆ. ಹೀಗಾಗಿ ಅವರನ್ನ ಕಳಿಸೋದು ಒಂದ್ ಕಡೆ, ಮತ್ತೆ ಪಬ್ಬು ಬಾರ್ಗಳು, ರೆಸ್ಟೋರೆಂಟ್ಗಳಲ್ಲಿ ಸಾಕಷ್ಟು ಜನ ಅಲ್ಲೂ ಕೂಡ ಇದ್ರು, ಅವರು ಕೂಡ ವಾಪಸ್ ಆಗ್ತಾ ಇದ್ದಾರೆ. ಅಂಥವ್ರನ್ನು ಕೂಡ ಈಗ ಸೇಫ್ ಆಗಿ ಕಳಿಸ್ಬೇಕಾಗಿದೆ. ಹಾಗಾಗಿ ಇದೆಲ್ಲ ಪ್ರಯತ್ನಗಳು ಪೊಲೀಸ್ ಇಲಾಖೆಯಿಂದ ಆಗ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ.
ನಿಜ. ಮೆಜೆಸ್ಟಿಕ್ನಿಂದ ಹೋಗೋದಾದ್ರೆ ನೀವು ಮಧ್ಯರಾತ್ರಿ 2 ಗಂಟೆಗೆ ಮೆಜೆಸ್ಟಿಕ್ನಿಂದ ನಾಗಸಂದ್ರಕ್ಕೆ ಕೊನೆ ಇದು ಮೆಟ್ರೋ ರೈಲ್ ಇರುತ್ತೆ. ಹಾಗೆ 2 ಗಂಟೆಗೆ ನಾಗಸಂದ್ರದಿಂದ ಮೆಜೆಸ್ಟಿಕ್ಗೆ, ಹಾಗೆ 3:10ಕ್ಕೆ RV ರಸ್ತೆಯಿಂದ ಬೊಮ್ಮಸಂದ್ರಕ್ಕೆ ಲಾಸ್ಟ್ ಮೆಟ್ರೋ ಇರುತ್ತೆ. ಹಾಗೆ 1:30ರಿಂದ ಬೊಮ್ಮಸಂದ್ರದಿಂದ RV ರಸ್ತೆಗೆ ಲಾಸ್ಟ್ ಮೆಟ್ರೋ ಇದೆ. 11 ಗಂಟೆಯಿಂದ 8 ನಿಮಿಷದ ಅಂತರದಲ್ಲಿ ಮೆಟ್ರೋ ಸಂಚಾರ ಇರುತ್ತೆ. ಹಸಿರು ಹಾಗೆ ನೇರಳೆ ಮಾರ್ಗದಲ್ಲಿ ಪ್ರತಿ 8 ನಿಮಿಷದ ಅಂತರದಲ್ಲಿ ಮೆಟ್ರೋ ರೈಲು ಸಂಚಾರ ಇರುತ್ತೆ. ಸೊ 3:10 RV ರಸ್ತೆಯಿಂದ ಬೊಮ್ಮಸಂದ್ರಕ್ಕೆ ಹೋಗೋರು, ಸೊ ಕೊನೆ ಮೆಟ್ರೋ ಇರೋದು. ಸೊ ಲಾಸ್ಟ್ ಮೆಟ್ರೋಗಳನ್ನ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸೊ ಮೆಟ್ರೋ ಸ್ಟೇಷನ್ವರೆಗೂ ಬಂದು ಮತ್ತಲ್ಲಿ ಸಮಸ್ಯೆ ಆಗ್ಬೋದು ನಿಮಗೆ ಮೆಟ್ರೋಗಳನ್ನ ಮಿಸ್ ಮಾಡಿಕೊಂಡ್ರೆ. ಸೊ ಲಾಸ್ಟ್ ಮೆಟ್ರೋ ಹೋಗೋದ್ರ ಒಳಗಾಗಿ ನಿಮ್ಮ ನಿಮ್ಮ ಮೆಟ್ರೋ ಸ್ಟೇಷನ್ಗಳನ್ನ ತಲುಪಿ.